ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಸೂಚನೆ ಮೇರೆಗೆ, ಆದೇಶದ ಮೇರೆಗೆ ಇಂದು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ಘನ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿ ಇವತ್ತು ರಾಜ್ಯಪಾಲರು ಶ್ರೀ ಬಸವರಾಜ ಶಿವಣ್ಣ ಸಾಹೇಬರು ಸಹ ಈ ಒಂದು ಸಭೆಗೆ ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ.
ಕರ್ನಾಟಕ ಎಲ್ಲ ಅಧ್ಯಕ್ಷಗಳನ್ನ, ಕಾರ್ಯಕರ್ತರನ್ನ, ಪದಾಧಿಕಾರಿಗಳನ್ನ, ಮಹಿಳಾ ಪದಾಧಿಕಾರಿಗಳನ್ನ, ಯುವ ಕಾರ್ಯಕರ್ತರನ್ನ, ಮಾಧ್ಯಮದ ಎಲ್ಲ ಸಹೋದರನ್ನ ಈ ಒಂದು ಪ್ರತಿಭಟನಾರಿಗೆ ಪೂರ್ವಕವಾಗಿ ಸ್ವಾಗತ ಕೋರಿ.
ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಪೂರ್ತಿಗೊಳಿಸಿ ಸಮಾಜದ ಅಳಲು ಸೇವೆ ಮಾಡಿರ್ತಕ್ಕಂಥದ್ದು ನಿರಂತರವಾಗಿ ನಾವು ನೋಡ್ತಾ ಬಂದಿದ್ದೀವಿ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಲೋಕಸಭೆ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಿ ಒಂದು ಅಹಿತಕರ ಘಟನೆ ಶುರು ಆಗಿದೆ. ನಿಮಗೆಲ್ಲ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಅನೇಕ ರಾಜ್ಯ ಸರ್ಕಾರಗಳನ್ನ ಕಿತ್ತಾಕ್ತಕ್ಕಂಥ ಪ್ರವೃತ್ತಿಯನ್ನ ಪ್ರಾರಂಭ ಮಾಡಿದೆ. ಮೊದಲಿಗೆ ನಿಮ್ಗೆಲ್ಲ ಗೊತ್ತಿದೆ, ಅರುಣಾಚಲ್ ಪ್ರದೇಶದ CONGRESS ಅನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಬಿಜೆಪಿ ಅವರು ಕಿತ್ತಾಕಿದ್ದಾರೆ. ತದನಂತರ ಉತ್ತರಾಖಂಡದ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ವಾಮ ಮಾರ್ಗದಿಂದ ಇದೇ ಬಿಜೆಪಿ ಅವರು ಶಾಸಕರನ್ನ ಖರೀದಿ ಮಾಡಿ ಸಾವಿರದ ಹದಿನೇಳರಲ್ಲಿ ಗೋವಾ ಸರ್ಕಾರವನ್ನ, CONGRESSಿನ ಗೋವಾ ಸರ್ಕಾರವನ್ನ ಕಿತ್ತಾಕಿ ಬಿಜೆಪಿಯನ್ನ ಸ್ಥಾಪಿಸ್ತಕ್ಕಂತ ಪ್ರಯತ್ನ ಮಾಡಿದ್ದಾರೆ. ಇದೇ ರೀತಿ ಇದೇ ರೀತಿ ಅನೇಕ ಸರ್ಕಾರಗಳನ್ನ ಇವತ್ತು ಹೇಳ್ಬೇಕಾದ್ರೆ ಮಣಿಪುರದ ಸರ್ ಶಾಸಕರನ್ನ ಖರೀದಿ ಮಾಡಿ ಕುಮಾರಸ್ವಾಮಿ ಸರ್ಕಾರವನ್ನ ಕಿತ್ತಾಕಿದಾಗ ಇದೇ ಕುಮಾರಸ್ವಾಮಿ ಏನ್ ಮಾತನಾಡಿದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ ಬಿಜೆಪಿ ಬಗ್ಗೆ. ಆದ್ರೆ ಇವತ್ತು ದುರಾದೃಷ್ಟಕರ ಅದೇ ಕುಮಾರಸ್ವಾಮಿ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಆದ್ರೆ ಒಂದು ಮಾತ್ರ ಸಿದ್ಧ, ಕರ್ನಾಟಕದಲ್ಲಿ ಬಿಜೆಪಿ ಯಾವಾಗ್ಲೂ ವಾಮ ಮಾರ್ಗದಿಂದ ಬಂದಿದೆ, ತನ್ನ ಸ್ವಂತ ಕಾಲ ಮೇಲೆ ಎಂದೂ ಅಧಿಕಾರ ನಡೆಸಿಲ್ಲ ಅಂತೇಳಿ ನಾವ್ ಹೇಳ್ಬೇಕಾಗ್ತದೆ. ಅವ್ರು ಏನಪ್ಪಾ ಅಂದ್ರೆ ನಾವ್ ಹೊಡೆದಿದ್ ಮಕ್ಕಳನ್ನೇ ದತ್ತಕ್ ತಗೊಂಡ್ ಸರ್ಕಾರ ಮಾಡ್ಯಾರ ವಿನ ಅವ್ರು ಎಂದೂ ಸ್ವಂತ ಕಾಲ ಮೇಲೆ ಸರ್ಕಾರ ಮಾಡಿಲ್ಲ. ಇದು ದುರ್ದೈವದ ಸಂಗತಿ, ನಿಮ್ಗೆ ಗೊತ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ತೆಗೆದ ಮೇಲೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ CONGRESS ಸರ್ಕಾರವನ್ನ ವಾಮ ಮಾರ್ಗದಿಂದ ತೆಗೆದುಹಾಕಿದ್ರು. ಎಂದೂ ಕೂಡ ನೇರ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥ ಪ್ರಯತ್ನ ಇಲ್ಲಿಯವರೆಗೆ ಬಿಜೆಪಿ ಯಾವುದೇ ರಾಜ್ಯದಲ್ಲಿ ಮಾಡ್ತಾ ಇದೆ ಅನ್ನತಕ್ಕಂಥ ನಿದರ್ಶನ ನಮ್ ಕಣ್ಣೆದುರಿಗಿಲ್ಲ. ತದನಂತರ ನಿಮ್ಗೆ ಗೊತ್ತಿದೆ, ಅದೇ ಎರಡ್ ಸಾವಿರದ ಇಪ್ಪತ್ನಲ್ಲಿ ರಾಜಸ್ಥಾನ್ ಸರ್ಕಾರ ಕೂಡ ನಮ್ಮವ್ರನ್ನೇ ಒಡೆದು ತಗೊಂಡು ಅಲ್ಲಿ ಸರ್ಕಾರ ತೆಗೆದುಹಾಕಿದ್ರು. ಮುಂದೆ ಮಹಾರಾಷ್ಟ್ರದಲ್ಲಿ ಕೂಡ ಶಿವಸೇನಾ ನೇತೃತ್ವದ ಸರ್ಕಾರವನ್ನ ತೆಗೆದುಹಾಕಿ ಶಿವಸೇನಾವನ್ನೇ ಒಡೆದಾಕಿದ್ರು. ನಿಮ್ಗೆಲ್ಲ ಈ ಘಟನೆಗಳು ನಿಮ್ ಕಣ್ಣೆದುರುಗಡೆ ಇದಾವೆ. ನಾನು ಇಷ್ಟೇ ಹೇಳಲಿಕ್ ಬಂದಿದ್ದೀನಿ. ಇವತ್ತು ಕರ್ನಾಟಕದಲ್ಲಿ ನಾ ಭೂತೋ ನಾ ಭವಿಷ್ಯೋ. ನನಗನ್ನಿಸ್ತದೆ ನೂರ ಮೂವತ್ತಾರು ಜನರನ್ನ ಕಾಂಗ್ರೆಸ್ಸಿನ ಜನರ ಶಾಸಕರನ್ನ ಆಯ್ಕೆ ಮಾಡಿರ್ತಕ್ಕಂಥ ಇತಿಹಾಸ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರದ ನೇತೃತ್ವ ಸರ್ಕಾರಕ್ಕೆ ಸಲ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಕಳೆದ ಆರು ವರ್ಷ ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ರಾಜ್ಯದ ಜನರಿಗೆ ಅನೇಕ ಭಾಗ್ಯಗಳನ್ನ ಕೊಟ್ಟಿರ್ತಕ್ಕಂಥ ಭಾಗ್ಯದ ವಿಧಾತ ಯಾರಾದ್ರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ನಾವು ಹೇಳಬೇಕಾಗ್ತದೆ. ಯಾವುದೇ ಒಂದು ಅಪಾದನೆ ಇಲ್ಲದೆ ಐದು ವರ್ಷ ಈ ಸರ್ಕಾರವನ್ನು ನಡೆಸಿ ಇಡೀ ದೇಶಕ್ಕೆ ಮಾದರಿಯಾದ್ರು. ಇವತ್ತು ನಿಮ್ಗೆ ಗೊತ್ತಿದೆ, ಆ ಸಮ್ಮಿಶ್ರ ಸರ್ಕಾರ ಹೋದ್ಮೇಲೆ ಬಿಜೆಪಿಯವರು ಬಂದು ಮೂರು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಅಧಿಕಾರದ ಅವಧಿ ನಮಗೆಲ್ಲ ಜ್ಞಾಪಕಕ್ಕಿದೆ. ನಿಮಗ್ ಗೊತ್ತಿದೆ, ನಲವತ್ತು ಪರ್ಸೆಂಟಿನ ಸರ್ಕಾರ ಬಂದೋಯ್ತು. ಆ ನಲವತ್ತು ಪರ್ಸೆಂಟಿನ ಸರ್ಕಾರ ನಿರ್ವಹಣೆ ಮಾಡಿದ್ ನೋಡಿ ಇಡೀ ರಾಜ್ಯ ಜನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗ್ ಗೊತ್ತಿದೆ, ಅವರನ್ನ ಇಡೀ ರಾಜ್ಯದಲ್ಲಿ ಕಿತ್ತಾಕಿ ಕರ್ನಾಟಕದ ನೂರ ಮೂವತ್ತೈದು ಜನ ಕಾಂಗ್ರೆಸ್ಸಿನ ಶಾಸಕರನ್ನ ಆಯ್ಕೆ ಮಾಡಿದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಅಂತ ಒಂದು ಸರ್ಕಾರಕ್ಕೆ ಇವತ್ತು ಒಂದು ಕಪ್ಪು ಚುಕ್ಕೆ ಇಡಬೇಕಂತಕ್ಕಂಥ ಪ್ರಯತ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ನಿಮಗ್ ಗೊತ್ತಿದೆ, ಒಂದು ಮೂಡ ಹಗರಣ ಇಟ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಒಂದು ಅಪಾದನೆಯನ್ನ ಮಾಡ್ತಾ ಇದ್ದಾರೆ. ನಾನು ಒಂದ್ ಮಾತನ್ನ ನಿಮ್ ಭಾಗದ ಎಂ ಪಿ ಅವ್ರಿಗೆ ಕೇಳಬೇಕಾಗ್ತದೆ. ಈ ಹಾವೇರಿ ಜಿಲ್ಲೆ ಎಂ ಪಿ ಅವರು ಅವರೇ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಮೂರು ವರ್ಷ ಅಧಿಕಾರ ಮಾಡಿದ್ದಾರೆ. ಅವ್ರ ಕಾಲದಲ್ಲಿನೇ ಅವ್ರ ಕಣ್ಣು ಮುಚ್ಚಿ ಮೂಡಕ್ಕೆ ಅಧಿಕಾರ ಕೊಟ್ಟು ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಪ್ಲಾಟ್ ಕೊಡ್ತಕ್ಕಂತ ಕೆಲಸ ಯಾರಾದ್ರೂ ಈ ರಾಜ್ಯದಲ್ಲಿ ಮಾಡಿದ್ರೆ ಅದು ಬೊಮ್ಮಾಯಿ ಸರ್ಕಾರ ಅಂತೇಳಿ ಬಿಚ್ಚು ಮನಸ್ಸಿನಿಂದ ಹೇಳ್ಬೇಕಾಗ್ತದೆ. ಆ ಬೊಮ್ಮಾಯಿ ಅವ್ರಿಗೆ ಅವಾಗ ಅನ್ಯಾಯ ಆಗಿದ್ದು ಗೊತ್ತಿದ್ರೆ ಅವ್ರು ಯಾಕೆ ಇದನ್ನ ನಿಲ್ಲಿಸ್ಲಿಲ್ಲ ಅಥವಾ ಯಾಕೆ ಅದನ್ನ ತಡಿಲಿಲ್ಲ ಅಂತಕ್ಕಂತ ಯಕ್ಷ ಪ್ರಶ್ನೆ ಈಗ ಬರ್ತದೆ. ಆದ್ರೆ ಈಗ ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ರು ಅವರು ಈ ಸಿದ್ದರಾಮಯ್ಯನವ್ರ ಸರ್ಕಾರ ಮೇಲೆ ಯಾವ್ದಾರೆ ಒಂದು ಗೂಬೆ ಕೂಡಿಸ್ತಕ್ಕಂತ ಪ್ರಯತ್ನ ಮಾಡ್ಬೇಕಂತೇಳಿ. ಆದ್ರೆ ಕರ್ನಾಟಕದ ಜನ ನಿಮಗ್ ಗೊತ್ತಿದೆ, ಈ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ರು. ಯಾರು ಎದಿ ತಟ್ಕೊಂಡು ಹೇಳ್ತಿದ್ರು ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತೇಳಿ, ಅವ್ರು ಇವತ್ತು ದೋಸೋಗ್ ಬಂದಿದಾರ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ಹೇಳ್ಬೇಕಾಗ್ತದೆ.